ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭೂಮಿ ಹಾಗೆ ಅಚ್ಯುತ್ ನಡುವೆ ಇದ್ದಂತಹ ಆ ಒಂದು ಮನಸ್ತಾಪ ಸರಿ ಹೋಗ್ತದೆ. ಈ ಕಡೆ ಅಚ್ಯುತ್ ತನ್ನ ಪ್ರೀತಿಯನ್ನ ಭೂಮಿಯ ಜೊತೆ ಹೇಳ್ಕೊಂಡ ಬಿಟ್ರ. ಅತ್ತ ಕಡೆ ದೇವಯಾನಿ ಮನಸ್ವಿನಿ ಫೋಟೋವನ್ನ ಇನ್ನಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಾಗುವ ಹಾಗೆ ಮಾಡೋಕೆ ಹೊರಟು ತನ್ನ ಕೆಡ್ಡವನ್ನ ತಾನೇ ತೋಡ್ಕೊಂಡ್ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೇವಸ್ಥಾನದಲ್ಲಿ ಭೂಮಿ ಲಕ್ಷ್ಮಕ್ಕಂಗೆ ಎಂದೂ ಕೂಡ ನನಗೆ ಅಚ್ಯುತ್ ಸಾಹೇಬ್ರ ಮೇಲೆ ಪ್ರೀತಿ ಹುಟ್ಟೋಕೆ ಸಾಧ್ಯನೇ ಇಲ್ಲ, ನನ್ನ ಅವರ ಸಂಬಂಧ ಜಸ್ಟ್ ಹನ್ನೆರಡು ತಿಂಗಳುಗಳು ಮಾತ್ರ, ಒಂದು ವರ್ಷಕ್ಕಷ್ಟೇ ನಾವು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರುವುದು, ಅದಾದ ನಂತರ ಅವ್ರು ಯಾರು ನಾನು ಯಾರು ಅನ್ನೋ ಒಂದು ಅರ್ಥದಲ್ಲಿ ಲಕ್ಷ್ಮಿ ಜೊತೆ ಮಾತನಾಡ್ತಾರೆ. ಇದನ್ನು ಕೇಳಿಸ್ಕೊಂಡಂತ ಅಚ್ಯುತ್ಗೆ ತುಂಬಾ ಹರ್ಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಭೂಮಿ ಹತ್ರ ತನ್ನ ಪ್ರೀತಿಯನ್ನು ಹೇಳ್ಕೋಬೇಕು ಅಂತ ಹೇಳಿ ಅಚ್ಯುತ್ ಅಲ್ಲಿಗೆ ಬಂದಿರ್ತಾರೆ. ಅಲ್ಲಿ ಲಕ್ಷ್ಮಕ್ಕನ ಹತ್ರ ಇಲ್ಲಿ ಭೂಮಿ ನನಗೆ ಎಂದೂ ಕೂಡ ಅಚ್ಯುತ್ ಮೇಲೆ ಪ್ರೀತಿ ಹುಟ್ಟೋದೇ ಇಲ್ಲ ಅನ್ನೋ ಒಂದು ಮಾತು ನಿಜಕ್ಕೂ ಕೂಡ ಅಚ್ಯುತ್ಗೆ ಆತಂಕವನ್ನು ತರಿಸುತ್ತೆ. ಹಾಗಾಗಿ ಅಲ್ಲೇ ಕುಸ್ತು ಹೋದಂಥ ಅಚ್ಯುತ ಹೇಳದೆ ಕೇಳದೆ ನನಗೆ ಕೆಲಸ ಇದೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೊರಟು ಬಂದೇ ಬಿಡ್ತಾರೆ. ಈ ಕಡೆ ಭೂಮಿಗೆ ಯಾಕೆ ಅಚ್ಯುತ್ ಸಾಹೇಬ್ರು ಆ ರೀತಿ ಹೋದರು? ನಿಜಕ್ಕೂ ಕೂಡ ಅವ್ರಿಗೆ ಕೋಪ ಬಂದಿತ್ತು ಅನ್ಸುತ್ತೆ, ಬೇಜಾರು ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ಕಾಲ್ ಮಾಡಿ ಮಾತಾಡಬೇಕು, ಹೇಗಾದರೂ ಮಾಡಿ ಅವರನ್ನು ನಗಸ್ಬೇಕು. ನನಗೆ ನನ್ನ ಸಾಹೇಬರು ಕೋಪ ಮಾಡ್ಕೊಂಡಿರೋದು, ಬೇಜಾರು ಮಾಡ್ಕೊಂಡಿರೋದು ಆ ರೀತಿ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಭೂಮಿ ಅಂದ್ಕೊಂಡಿದ್ದೆ. ಕಾಲ್ ಮಾಡ್ತಿದ್ದಾರೆ, ಆದರೆ ಇಲ್ಲಿ ಅಚ್ಯುತ್ ಭೂಮಿ ಕಾಲನ್ನು ರಿಸೀವ್ ಮಾಡ್ತಿಲ್ಲ. ಇಲ್ಲಿ ಭೂಮಿ ಬಗ್ಗೆ ಇರ್ತಕ್ಕಂಥ ಒಂದು ಬೇಜಾರು, ಆ ಒಂದು ನೋವನ್ನು ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಅವ್ರ ಮೇಲೆ ತೋರಿಸ್ತಿದ್ದಾರೆ. ಯಾವುದೋ ಒಂದು ಕೇಸಿನ ವಿಷಯವಾಗಿ ತುಂಬಾ ರೇಗ್ತಿದ್ದಾರೆ. ಅದರ ನಡುವೆ ಮತ್ತೆ ಭೂಮಿ ಕಾಲ್ ಬರ್ತಾರತ್ತ. ಈ ಕಡೆ ಸತ್ಯಣ್ಣ ಕೂಡ ಅಲ್ಲೇ ಇದ್ದು ಅಚ್ಯುತ ಭೂಮಿ ಕಾಲ್ ಮಾಡ್ತಿದ್ದಾರೆ. ಕಾಲ್ ರಿಸೀವ್ ಮಾಡಿ ಮಾತಾಡಬಾರ್ದ ಭೂಮಿ ಜೊತೆ ಅಂತ ಹೇಳಿ ಹೇಳಿದಾಗ ಏನು ಮಾತಾಡ್ತಾರೆ, ನಾನಿಲ್ಲಿ ಅವ್ರ ಜೊತೆ ಮಾತಾಡಿಕೊಂಡು ಹರಟೆ ಹೊಡಿಯೋಕೆಲ್ಲ ಬಂದಿರೋದು ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ನೋಡು ಅಚ್ಯುತ, ನಂಗೆ ಅರ್ಥ ಆಗತ್ತೆ ನಿನಗೆ ತುಂಬ ಬೇಜಾರಾಗಿದೆ ಅಂತ, ನೀನು ಯಾಕೆ ಅದನ್ನು ಸೀರಿಯಸ್ ಆಗಿ ತಗೋತಿದ್ಯಾ? ಈಗಲೂ ಕೂಡ ಭೂಮಿ ಹತ್ರ ನಿನ್ನ ಪ್ರೀತಿ ವಿಷಯವನ್ನು ಹೇಳ್ಕೊ, ಅವಳು ಯಾವುದೋ ಒಂದು ಸಂದರ್ಭದಲ್ಲಿ ಆ ರೀತಿ ಲಕ್ಷ್ಮಕ್ಕ ಅವ್ರ ಜೊತೆ ಮಾತನಾಡಿರಬಹುದು ಅಂತ ಹೇಳಿ ಸತ್ಯಣ್ಣ ಹೇಳಿದಾಗ ಏನು ಮಾತಾಡ್ತಿದ್ರ ಸತ್ಯಣ್ಣ, ಪ್ರೀತಿ ವಿಷಯ ಹೇಳ್ಕೊಳ್ಳೋದ, ಅವಳಿಗೆ ನನ್ನ ಮೇಲೆ ಪ್ರೀತಿನೇ ಹುಟ್ಟೋದಿಲ್ಲ ಅಂತ ಹೇಳಿ ಲಕ್ಷ್ಮಕ್ಕ ಅವ್ರ ಜೊತೆ ಹೇಳಿದ ಮಾತನ್ನ ನೀವು ಕೇಳಿಸ್ಕೊಳ್ಳಿಲ್ವಾ? ಇನ್ನೇನಿದೆ ಅಲ್ಲಿ, ಇನ್ನೇನೂ ಇಲ್ಲ ಹೇಳೋಕೆ, ಇನ್ನೇನು ಕೂಡ ಉಳಿದೇ ಇಲ್ಲ ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ನೋಡು ಅಚ್ಯುತ, ನಂಗೆ ಅರ್ಥ ಆಗತ್ತೆ, ಸಾಹಿತ್ಯನ ಮರೆತು ಬದುಕೋಕೆ ಆಗಲ್ಲ ಅಂತ ಅನ್ಕೊಂಡೆ, ಸಾಹಿತ್ಯ ಬಿಟ್ಟು ಬೇರೆ ಯಾರ ಮೇಲೂ ಕೂಡ ಪ್ರೀತಿ ಹುಟ್ಟೋದಿಲ್ಲ ಅಂತಲೂ ಕೂಡ ಅನ್ಕೊಂಡಿದ್ದೆ. ಆದರೆ ನಿನಗೆ ಭೂಮಿ ಮೇಲೆ ಪ್ರೀತಿ ಆಗಿದೆ, ಅದರ ವಿಷಯವಾಗಿ ನನಗೂ ಕೂಡ ತುಂಬಾ ಖುಷಿ ಇದೆ. ಆ ವಿಷಯವನ್ನು ನೀನು ಭೂಮಿ ಹತ್ರ ಹೇಳ್ಕೊ, ಖಂಡಿತ ಎಲ್ಲ ಕೂಡ ಸೊಟೂಟ ಆಗುತ್ತೆ ಅಂದಾಗ, ಇಲ್ಲ ಸತ್ಯಣ್ಣ, ಯಾವುದೇ ಕಾರಣಕ್ಕೂ ಈಗಲೇ ನಾನು ನನ್ನ ವಿಷಯವನ್ನು ಅವಳ ಹತ್ರ ಹೇಳ್ಕೊಳ್ಳೋದಿಲ್ಲ, ಈಗ ಇದು ಮುಗ್ಧ ಅಧ್ಯಾಯ ಅಷ್ಟೆ, ಸುಮ್ಮನೆ ಇದ್ದು ಬಿಡಿ ಅಂತ ಅಜಿತ್ ಹೇಳ್ತಾರೆ. ನೋಡು ಅಜಿತ, ನಿನ್ನಿಂದ ಆಗಿಲ್ಲ ಅಂದರೆ ನಾನೇ ಭೂಮಿ ಹತ್ರ ಹೋಗಿ ಈ ವಿಷಯವನ್ನ ಹೇಳ್ತೀನಿ ಅಂದಾಗ ಏನು ಮಾತಾಡ್ತಿದ್ರ ಸತ್ಯಣ್ಣ, ಹೋ ಅವಳು ಹೇಗೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವಳನ್ನ ಧರ್ಮ ಸಂಕಟಕ್ಕೆ ಸಿಕ್ಸಾಕಿಸ್ಬೇಕು ಅಂತ ಅಂದ್ಕೊಂಡಿದ್ರ ಲಕ್ಷ್ಮಕ್ಕ ಅವ್ರ ಜೊತೆ ಅವಳು ಪ್ರೀತಿನೇ ಹುಟ್ಟೋದಿಲ್ಲ ಅಂತ ಹೇಳಿ ಈಗ ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯವನ್ನು ಅವಳಿಗೆ ತಿಳಿಸಿದ್ರೆ ನಿಜವಾಗ್ಲೂ ಅವಳು ಧರ್ಮ ಸಂಕಟಕ್ಕೆ ಸಿಗ್ಬೀಳ್ತಾಳೆ. ಆ ರೀತಿ ಪರಿಸ್ಥಿತಿಗೆ ತಳ್ಳೋದಕ್ಕೆ ಅವಳನ್ನು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನೋಡಿ, ನಾನು ಹೇಳೋ ತನಕ ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನ ಪ್ರೀತಿ ವಿಷಯವನ್ನು ಭೂಮಿ ಹತ್ರ ಹೇಳ್ಕೂಡ್ದು, ದಯವಿಟ್ಟು ನನಗೆ ಮಾತು ಕೊಡಿ ಅಂತ ಹೇಳಿ ಅಚ್ಯುತ್ ಸತ್ಯನ ಹತ್ರ ಮಾತು ತಗೋತಾರೆ. ಸತ್ಯನ ಕೂಡ ಅಚ್ಯುತ್ಗೆ ಮಾತು ಕೊಡ್ತಾರೆ. ತದನಂತರ ಇಲ್ಲಿ ಭೂಮಿ ಯಾಕೆ ಅಚ್ಯುತ್ ಸಾಹೇಬ್ರು ನನ್ನ ಕಾಲೇ ರಿಸೀವ್ ಮಾಡಿಲ್ಲ ಅಂತ ಹೇಳಿ ಅನ್ಕೋತಿರ್ತಾರೆ. ತದನಂತರ ಇಲ್ಲಿ ನಚ್ಚಿ ಹೋಗಿದೆ, ತನ್ನ ಅಪ್ಪ ಅಮ್ಮನ ಕರ್ಕೊಂಡು ಬಂದಿದ್ದೆ. ಈ ಕಡೆ ಭೂಮಿ ಮುಂದೆ ಅಪ್ಪ ಅಮ್ಮ ಹನಿಮೂನ್ಗೆ ಹೋಗಬೇಕು ಅಂತ ಹೇಳಿ ಮಾತಾಡ್ತಾರೆ. ಏನು ಮಾತಾಡ್ತಿದ್ರ ನೀವು ಹನಿಮೂನ ಈ ಏಜಲ್ಲಿ ಅಂತ ಹೇಳಿ ಸಂಗೀತ ಅವ್ರು ಕೇಳಿದಕ್ಕೆ, ಹನಿಮೂನ್ಗೆ ಹೋಗೋದಕ್ಕೆ ಏಜ್ ಏನಾದ್ರು ಮ್ಯಾಟರ್ ಆಗತ್ತಾ ಅಂತ ಅಂತ ಭೂಮಿ ಹೇಳೋದಕ್ಕೆ, ಹೌದಾ, ಹಾಗಿದ್ರೆ ನನ್ನ ಮೊಮ್ಮಕ್ಕಳು ಬಂದ ಮೇಲೇ ನಾವು ಹನಿಮೂನ್ಗೆ ಹೋಗ್ತೀವಿ ಅಂತ ಸಂಗೀತ ಅವರು ಹೇಳ್ತಾರೆ. ಈ ಕಡೆ ಅಯ್ಯೋ ಅತ್ತೆ ಎಷ್ಟು ಮಗು ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ, ನಿಜವಾಗ್ಲೂ ನಾನು ಸಾಹೇಬ್ರು ಇಬ್ರು ಕೂಡ ಸೇರಿಕೊಂಡು ಇಲ್ಲಿ ಇವ್ರಿಗೆಲ್ಲ ಮೋಸ ಮಾಡ್ತಿದ್ದೀವಿ ಅನ್ಸುತ್ತೆ ಅಂತ ಹೇಳಿ ಮತ್ತೆ ಇಲ್ಲಿ ಭೂಮಿಗೆ ಗಿಲ್ಟ್ ಫೀಲ್ ಆಗುತ್ತಾ. ಇದರ ನಡುವೆ ಅಜಿತ್ ಆಫ್ ಅದು ಪೊಲೀಸ್ ಸ್ಟೇಷನಿಂದ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಊಟ ಮಾಡಿ ಸಾಹೇಬ್ರಿ ಅಂತ ಹೇಳಿದಕ್ಕೆ, ಇಲ್ಲ ನಾನು ಹೊಟ್ಟೆ ತುಂಬಿದೆ, ನಾನು ಅಲ್ಲೇ ಊಟ ಮಾಡ್ಕೊಂಡು ಬಂದೆ, ನಾನು ಊಟ ಮಾಡೋದಿಲ್ಲ ಅಂತ ಹೇಳಿ ಅಜಿತ್ ಹೇಳಿದಾಗ ಈ ಕಡೆ ಸರಿ ಆಯಿತು ಭೂಮಿ ಬಾ ಕುತ್ಕೊ ನೀನು ಊಟ ಮಾಡುವಂತೆ ಅಂತ ಸಂಗೀತ ಅವರು ಹೇಳಿದಕ್ಕೆ, ಇಲ್ಲ ಇಲ್ಲ ನನಗೂ ಕೂಡ ಊಟ ಬೇಡ ಅಂತ ಹೇಳಿ ಭೂಮಿ ಹೇಳಿದಕ್ಕೆ ನಂತರ ಇಲ್ಲಿ ಅಜಿತ್ ಅಮ್ಮ ಗ್ಯಾಸ್ಟ್ರಿಕ್ ಆಗತ್ತೆ ಅಂತ ಹೇಳಿದ್ರಲ್ವಾ, ಊಟ ಮಾಡಿಲ್ಲ ಅಂದರೆ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಈಗ ತಾನೇ ಹೇಳಿದ್ಯಲ್ಲ ಅಣ್ಣ ಪೊಲೀಸ್ ಸ್ಟೇಷನಲ್ಲಿ ಊಟ ಮಾಡ್ಕೊಂಡು ಬಂದೆ ಅಂತ ಹೇಳಿ ನಚ್ಚಿ ಹೇಳಿದಕ್ಕೆ ಸುಮ್ಮನಿರು ನಚ್ಚಿ ಅಂತ ಹೇಳಿ ಸಂಗೀತ ಅವರು ತಿಳಿಸ್ತಾರೆ. ಭೂಮಿ ಈಗ ಸಮಾಧಾನ ಆಯ್ತಾ, ನೀನು ಊಟ ಮಾಡಬೇಕು ಅನ್ನೋ ಕಾರಣಕ್ಕೆ ಅಚ್ಯುತ್ ಕೂಡ ಊಟ ಮಾಡ್ತಿದ್ದಾನೆ, ಬನ್ನಿ ಕೂತ್ಕೊ ಊಟ ಮಾಡು ಅಂತ ಹೇಳಿ ಕೂರಿಸ್ತಾರೆ. ಅಚ್ಯುತೆ ಕೈ ತುತ್ತನ್ನ ಕೊಡ್ತಾರೆ ಭೂಮಿಗೆ. ತದನಂತರ ಅಚ್ಯುತ ವರ್ಕ್ ಮಾಡ್ತಿರ್ತಾರೆ. ಈ ಕಡೆ ಭೂಮಿ ಬಂದಿದ್ದೆ, ಸಾಹೇಬ್ರೆ ಏನು ನಾನು ಹೇಳಿಲ್ವಾ, ಏನು ಸಾಹೇಬ್ರೆ ಇದು ಪೊಲೀಸ್ ಸ್ಟೇಷನಲ್ಲೂ ಇದೆ ಕೆಲಸ ಇಲ್ಲೂ ಇದೆ ಕೆಲಸನಾ ಅಂತ ಹೇಳಿ ಮಾತನಾಡಿದಾಗ ನನಗೆ ಕೆಲಸ ಇದೆ ಅಂತ ಹೇಳ್ತಾರೆ. ನನಗಿಂತ ಇಂಪಾರ್ಟೆಂಟಾ ಸಾಹೇಬ್ರೆ, ನಿಜಕ್ಕೂ ಹೇಳಬೇಕು ಅಂದರೆ ನೀವು ದೇವಸ್ಥಾನದಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿರ್ತೀರ ಅಲ್ವಾ, ಲಕ್ಷ್ಮಕ್ಕ ಆ ರೀತಿ ಎಲ್ಲ ನಿಮ್ಮ ಮುಂದೆ ಮಾತಾಡ್ಬಿಟ್ರು ಅಂತ, ಪ್ಲೀಸ್ ಲಕ್ಷ್ಮಕ್ಕನ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಸಾಹೇಬ್ರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹೌದು ನೀವು ಏನೋ ಹೇಳೋಕೆ ಅಂತ ಬಂದ್ರಲ್ವಾ, ಆಗ ಲಕ್ಷ್ಮಕ್ಕ ಮತ್ತು ಮನೆಯವ್ರು ಬಂದುಬಿಟ್ರು, ಹಾಗಾಗಿ ಹೇಳಲಿಕ್ಕಾಗಿಲ್ಲ, ನನಗೆ ಗೊತ್ತಿದೆ ನೀವು ಏನು ಹೇಳಬೇಕು ಅಂದ್ಕೊಂಡ್ರಿ ಅಂತ, ನೀವು ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಹೇಳೋಕೆ ಬಂದ್ರಿ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಗೆ ಅಜಿತ್ಗೆ ತುಂಬ ಖುಷಿ ಆಗಿಬಿಡುತ್ತೆ, ಭೂಮಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತ. ಬಟ್ ತದನಂತರ ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ, ನಿನಗೆ ಕೌಂಟ್ಡೌನ್ ಶುರುವಾಗಿದೆ ಮನೆ ಬಿಟ್ಟು ಹೋಗೋಕ್ಕೆ, ಕಾಂಟ್ರಾಕ್ಟ್ ಮ್ಯಾರೇಜ್ ಟೈಮ್ ಮುಗೀತಿದೆ ಅಂತ ಹೇಳೋಕೆ ಬಂದ್ರಿ ಅಲ್ವಾ, ಆದರೆ ನಾನು ಆಲ್ರೆಡಿ ಎಲ್ಲದಕ್ಕೂ ಕೂಡ ಸಿದ್ಧವಾಗಿದ್ದೀನಿ ಸಾಹೇಬ್ರೆ ಅಂತ ಹೇಳ್ಬಿಡ್ತಾಳೆ ಭೂಮಿ. ಇದರಿಂದ ಅಜಿತ್ಗೆ ಮತ್ತೆ ಬೇಜಾರಾಗತ್ತೆ, ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಶ್ರವಣ ಅದು ತನ್ನ ಅಮ್ಮನ ರೂಮಲ್ಲಿ ಇಲ್ಲಿ ಮನಸ್ವಿನಿ ಫೋಟೋವನ್ನು ಹುಡುಕ್ತಿದ್ದಾರೆ. ಯಾಕಂದರೆ ಎಲ್ಲೂ ಕೂಡ ಮನಸ್ವಿನಿ ಫೋಟೋ ಕಾಣಿಸ್ತಿಲ್ಲ. ಈ ಕಡೆ ನಚ್ಚಿ ಕೂಡ ಹುಡುಕ್ತಿದ್ದಾರೆ. ಅಜಿತ್ ಬಂದಿದೆ, ಏನು ಹುಡುಕ್ತಿದ್ರ ಅಂದಾಗ ಮನಸ್ವಿನಿ ಫೋಟೋ ಕಾಣಿಸ್ತಿಲ್ಲ, ಹಾಗಾಗಿ ಹುಡುಕ್ತಿದ್ದೆ ಅಂತಾರೆ. ಈ ಕಡೆ ಅಜ್ಜಿ, ನಾನು ನೋಡ್ತಾ ಎಲ್ಲೋ ಮರ್ತು ಬಿಟ್ಟೆ ಮೊನ್ನೆ, ದಯವಿಟ್ಟು ಕ್ಷಮಿಸ್ಬಿಡು ಶ್ರವಣ ಅಂತ ಹೇಳ್ತಿದ್ದಾರೆ. ನಂತರ ಭೂಮಿ ರೂಮ್ಗೆ ಶ್ರವಣ ಅವರು ಬರ್ತಾರೆ. ಭೂಮಿ, ನೀನೇನಾದರೂ ಮನಸ್ವಿನಿ ಫೋಟೋವನ್ನು ನೋಡ್ತೀಯಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನಾನು ನೋಡಿಲ್ಲ ಅಂದಾಗ ಭೂಮಿ ರೂಮಲ್ಲೂ ಕೂಡ ಹುಡುಕ್ತಾರೆ. ಬಟ್ ಎಲ್ಲೂ ಕೂಡ ಮನಸ್ವಿನಿ ಫೋಟೋ ಸಿಗ್ತಿಲ್ಲ. ಬಟ್ ಆ ಮನಸ್ವಿನಿ ಫೋಟೋವನ್ನು ದೇವಯಾನಿ ತೆಗೆದುಕೊಂಡು ಹೋಗಿದ್ದಾರೆ. ಈ ಮನಸ್ವಿನಿ, ನಿನ್ನಿಂದ ನಾನು ಎಷ್ಟೆಲ್ಲ ಅನುಭವಿಸ್ಬೇಕಾಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನ್ನ ಫೋಟೋ ಉಳಿಯೋದಿಲ್ಲ. ನಿಮ್ಮ ಅಪ್ಪನಿಗೆ ಒಂದೇ ಒಂದು ಈ ಫೋಟೋ ಆಲ್ಬಮ್ ಬಿತ್ತು ನಿಮ್ಮನ್ನು ನೋಡಿ ನೋವನ್ನು ಮರೆಯೋದಕ್ಕೆ, ಅದನ್ನು ಕೂಡ ನಾನು ಬಂದ್ ಮಾಡ್ತಾ ಇದ್ದೀನಿ. ಹೀಗೆ ನಿನ್ನನ್ನು ಕೂಡ ಸುಟ್ಟು ಭಸ್ಮ ಮಾಡಿಬಿಡ್ತೀನಿ ಒಂದಿನ ಭೂಮಿ ಅಂತ ಹೇಳಿ ಮನಸ್ವಿನಿ ಫೋಟೋವನ್ನೇ ಇಲ್ಲಿ ದೇವಯಾನಿ ಸುಟ್ಟು ಭಸ್ಮ ಮಾಡ್ತಿದ್ದಾರೆ, ಕೇಕೆ ಹಾಕ್ತಿದ್ದಾರೆ. ಆದರೆ ಈ ಒಂದು ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಇಡೀ ಮನೆ ಪೂರ್ತಿ ಮನಸ್ವಿನಿ ಫೋಟೋವನ್ನು ಹುಡುಕ್ತಿದ್ದಾರೆ, ಹುಡುಕ್ತಿದ್ದಾರೆ, ತುಂಬಾನೇ ಹುಡುಕ್ತಿದ್ದಾರೆ. ಮತ್ತು ಇಲ್ಲಿ ಸಂಗೀತ ಅವರ ಬೆಡ್ರೂಮ್ಗೆ ಬಂದು ಕೂಡ ಮನಸ್ವಿನಿ ಫೋಟೋವನ್ನು ಮತ್ತೆ ಹುಡುಕೋಕೆ ನಚ್ಚಿ ಸಂಗೀತ ಅವರು ಎಲ್ಲ ಕೂಡ ಶುರು ಮಾಡ್ಕೋತಾರೆ. ಈ ಕಡೆ ಅಜಿತ್ಗೆ ಅನುಮಾನ ಜಾಸ್ತಿ ಆಗುತ್ತೆ. ಏನದು ಮನಸ್ವಿನಿ ಫೋಟೋ ಕಾಣಿಸ್ತಿಲ್ಲ ಅಂದರೆ ಏನರ್ಥ? ಇಷ್ಟು ವರ್ಷಗಳ ಕಾಲ ಇದ್ದಂಥ ಫೋಟೋ ಇವಾಗ ಕಾಣಿಸ್ತಿಲ್ಲ ಅಂದ್ರೇನು? ಖಂಡಿತ ಈಗ ಕಾಣಿಸ್ತಿಲ್ಲ ಅಂದರೆ ನಾವು ಏ ಕೊಡಬೇಕು ಅಂತ ಅನ್ಕೊಂಡ್ಮೇಲೆ ಅಲ್ವಾ ಪತ್ತೆ ಆಗದೆ ಇರುವುದು ಈ ಫೋಟೋ. ಇದರ ಅರ್ಥ ಯಾರಿಗೂ ಇದನ್ನು ತಡಿಬೇಕು ಅನ್ನೋದಿದೆ ಅಂತ ಹೇಳಿ ಅಜಿತ್ಗೆ ಗೊತ್ತಾಗತ್ತೆ. ಹಾಗಾಗಿ ಸಂಗೀತ ಅವ್ರ ರೂಮಿಗೆ ಬಂದಂಥ ಅಜಿತ್, ಏನಮ್ಮ ಹುಡುಕ್ತಿದ್ಯಾ ಅಂದಾಗ ಮನಸ್ವಿನಿ ಫೋಟೋ ಕಣೋ ಇನ್ನೂ ಸಿಕ್ಕಿಲ್ಲ, ಹಾಗಾಗಿ ಹುಡುಕ್ತಿದ್ದೀನಿ ಅಂತ ಹೇಳ್ತಾರೆ. ನೀವು ಏನೇ ಹುಡುಕಿದ್ರು ಎಷ್ಟೇ ಹುಡುಕಿದ್ರು ಯಾವುದೇ ಕಾರಣಕ್ಕೂ ಮನಸ್ವಿನಿ ಫೋಟೋ ಸಿಗುವುದಿಲ್ಲ ನಿಮಗೆ ಅಂತ ಅಜಿತ್ ಹೇಳಿದ ತಕ್ಷಣ, ಹೇಗೆ ಹೇಳ್ತಿದ್ಯಾ ನೀನು, ಹೇಗೆ ಎಲ್ಲ ಸಾಧ್ಯ, ಯಾಕೆ ಸಿಗುವುದಿಲ್ಲ ಅಂತ ಅಜ್ಜಿ ಸಂಗೀತ ಅವ್ರು ಕೇಳೋದಕ್ಕೆ, ಯಾಕೆ ಅಂದರೆ ನಾವು ಎ ಐಗೆ ಕೊಡ್ತಿದ್ದೀವಿ ಅಂತ ಹೇಳಿದ ಮೇಲೇ ಮನಸ್ವಿನಿ ಫೋಟೋ ಸಿಗ್ತಿಲ್ಲ. ಅದರರ್ಥ ಯಾರಿಗೂ ನಾವು ಮನಸ್ವಿನಿ ದೊಡ್ಡೋಳಾದ್ಮೇಲೆ ಹೇಗಿರ್ತಾಳೆ ಅಂತ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ವೋ ಅದು ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ಅವಳ ಫೋಟೋ ಮಿಸ್ ಆಗಿದೆ ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ಯಾರು ಈ ರೀತಿ ಎಲ್ಲ ಮಾಡಿರ್ಬೋದು, ನಿನ್ಗೆ ಯಾರ ಮೇಲೆ ಅನುಮಾನ ಅಂತ ಹೇಳಿ ಮನೆಯವರು ಕೇಳಿದಾಗ ನನಗೆ ದೇವಯಾನಿ ಅತ್ತೆ ಮೇಲೆ ಅನುಮಾನ ಅಂತ ಹೇಳಿ ಶ್ರವಣ್ ಸಾರಿ ಅಚ್ಯುತ್ ಹೇಳ್ತಾರೆ. ಈ ಮಾತನ್ನ ಕೇಳಿ ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೇವಯಾನಿ ರೆಡ್ ಹ್ಯಾಂಡ್ ಆಗಿ ಮನೆಯವರ ಕೈಗೆ ಸಿಕ್ಕಿ ಬೀಳ್ತಾರೆ. ಏನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.